ನೋಡಿ, ಒಬ್ಬರಿಗೊಬ್ಬರಿಗೆ ಕಾಂಪಿಟಿಷನ್ ಮಾಡಿಕೊಂಡು ಆಗ್ತದೆ ಮಾತಾಡ್ಲಿಕ್ಕೆ. ಉತ್ತರ ಬರಲಿ, ಉತ್ತರ ಬರಲಿ.
ಈಗ ಅಧ್ಯಕ್ಷ,
ಉತ್ತರ ಕರೆಕ್ಟ್ ಬರಲಿ, ಎಲ್ಲ ಕರೆಕ್ಟ್ ಕೇಳಿ.
ಅಧ್ಯಕ್ಷ, ಈಗ ತುರ್ವೆ ತುರ್ವೆ ಈಗ ಅವ್ರು ಎಷ್ಟೆಷ್ಟು ಮಾತಾಡೋಕ್ಕೂ ಎಲ್ಲ ಅವಕಾಶ ಕೊಟ್ಟಿರ್ಬೇಕಾದ್ರೆ ಇನ್ನ ಬೇಕಾದ್ರೆ ಮಾತಾಡಿ, ಅವಕಾಶ ಕೊಡ್ತೀನಿ, ನಂದೇನು ಅಭ್ಯಂತರ ಇಲ್ಲ.
ಮೈಕ್ ಹಾಕಿ ಎಲ್ಲರೂ ಕೂಡ.
I am ready to yield. ಅಧ್ಯಕ್ಷೆ, ನಾವು ಈ ದೇಶದ ಬಡ ಜನತೆಗೆ, ತಾಯಂದಿರಿಗೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಲಿ, ದೇವಸ್ಥಾನಕ್ಕೆ ಹೋಗ್ಲಿ, ನಂಟಸ್ತಾನ ಮಾಡ್ಲಿ ಅಂತೇಳಿ ಅವಕಾಶ ಮಾಡಿಕೊಟ್ಟು, ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಶಕ್ತಿ, ಕುಟುಂಬ ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಆ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಅಂತೇಳಿ 2000 ರೂಪಾಯಿ ಕೊಟ್ಟು, ಯುವಕರಿಗೆ ಅವಕಾಶ ಮಾಡಿಕೊಟ್ಟು, ಎಲ್ಲ ಈ ರೀತಿ 5 ಗ್ಯಾರಂಟಿಗಳು ಕೊಟ್ಟಿದ್ದೇವೆ. ಅವ್ರಿಗೆ ಏನಾಗಿದೆ ಅಂದ್ರೆ, ನಾವೆಲ್ಲರೂ ಏನಾರು ಮಾಡಿ ಎದುರಿಸೋಣ ಅಂತ ಪ್ರಯತ್ನ ಪಟ್ರು. At any point of time ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಎಲ್ಲಿವರೆಗೂ ಇರ್ತದೋ ಈ ಗ್ಯಾರಂಟಿನ ನಾವು ಯಾವ ಕಾರಣಕ್ಕೂ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. This is my commitment.
ಅವರ ಪ್ರಶ್ನೆ ಒಂದು ಉತ್ತರ ಬರಲಿ.
ಒಂದು ನಂಬರ್ 1. ನಂಬರ್ 2,
ಬರ್ತಾರೆ.
ಸರ್, ನಿಲ್ಲಿಸ್ಲಿಕ್ಕೆ ನಾವು ಬಿಡಲ್ಲ ನಿಮಗೆ.
ಸುನೀಲ್. ಸುನೀಲ್.
ನಿಲ್ಲಿಸ್
ನೀವು ಮಾತು ಕೊಟ್ಬಿಟ್ಟಿದ್ದಾರೆ.
ಒಂದ್ ಕಡೆ ನಿಲ್ಸಕ್ ಬಿಡಲ್ಲ ಅಂತಾರೆ, ವಿರೋಧ ಪಕ್ಷದ ನಾಯಕರು ಒಂದ್ ಕಡೆ ಡೆಲ್ಲಿಯಲ್ಲಿ ಹಿಂಗಾಗ್ತದೆ ಅಂತ ಅವ್ರು ಹೇಳ್ತಾರೆ.
ಕಮಿಟ್ಮೆಂಟ್ ಮಾಡಿದ್ದೀರಿ, ಮಾಡಲೇಬೇಕು.
ಇದನ್ನ ಕೇಳಕ ನಾವು ಸ್ವಾಗತ.
ಉತ್ತರ ಬರ್ಲಿ ಮಾರ್ರೆ, ಉತ್ತರ ಬರ್ಲಿ, ಉತ್ತರ ಬರ್ಲಿ. ಆಯ್ತು, ಉತ್ತರ ಬರ್ಲಿ. ಯಾಕೆ ಚೌಹಾಣ್ ಅವರು ಯಾಕೆ
ಕಮಿಟಿ ಬಗ್ಗೆ ಉತ್ತರ ಕೊಡ್ರಿ.
ಒಂದ್ ನಿಮಿಷ.
ಬಸಂತಪ್ಪ, ಏನಾಗಿದೆ ನಿಮ್ಗೆಲ್ಲ?
ಅಧ್ಯಕ್ಷೆ,
ಬಿಲ್ಲಲ್ಲಿ ಒಬ್ರು ಮಾತಾಡುದಿಲ್ಲ.
ಅಧ್ಯಕ್ಷೆ, ಇವರೆಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಮಾತಾಡ್ತಾರೆ ನೋಡಿದ್ರೆ DVಜಿದ ಒಂದು ಮಾತು ನನಗೆ ನೆನಪರ್ತದೆ. ಏನ್ ಹೇಳ್ತಾರೆ ಅಂದ್ರೆ, ಎದ್ದೆದ್ದು ತಿಹೆ ಗುದ್ದಾಡಿ ಸೋಲುತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ, ಜಗವೆಂದು ಉದ್ಧರಿಸುತ್ತೆ ಎನ್ನುತ್ತೀಯೇ ಸಕನೆ, ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ, ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ ಅಂತ. ಹಂಗೆ ನಾವು ಮಾಡಿದಂತ ಕಾರ್ಯಕ್ರಮನ ನೋಡ್ಕೊಳ್ಳಾಗದೆ ಈ ತರ ಏನಾರು ಮಾಡಿ ಅಧ್ಯಕ್ಷ ಸ್ಥಾನ ಅಲ್ಲ ರೀ, ಒಬ್ಬ ಕಾರ್ಯಕರ್ತನಿಗೆ ಈ 52,000 ಕೋಟಿ ರೂಪಾಯಿ ಜನರಿಗೆ ತಲುಪ್ತಾ ಇದೆಯಾ ಇಲ್ಲ ಅಂತೇಳಿ ಮನೆ ಮನೆಗೆ ಹೋಗಿ ಚೆಕ್ ಮಾಡಿ ಅವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇದಾರ ಇಲ್ವಾ ಅಂತೇಳಿ ಒಂದು ಅವಕಾಶ ಮಾಡಿಕೊಟ್ಟು ಒಬ್ಬ ಕಾರ್ಯಕರ್ತನಿಗೆ ಕಳಿಸಿದ್ರೆ ಅದನ್ನ ನೀವು ತಡ್ಕೊಳಕ್ ಆಗ್ಲಿಲ್ಲ.
ಈಗ ಉತ್ತರ ಬರ್ಲಿ.
ನಿಮ್ಮ ಹಕ್ಕನ್ನ
ಕಾಂಗ್ರೆಸ್
ಯಾವ ಕಾರಣಕ್ಕೂ ತೆಗೆದಿಲ್ಲ.
ಆಯ್ತು, ಚಂದ ಉತ್ತರ ಕೇಳಿ.
ಚಂದ್ರಪ್ಪ ಅವರೇ, ಉತ್ತರ ಕೇಳಿ.
ಈ ರಾಜ್ಯದ ಜನ ನೋಡಪ್ಪ, ಹೇಳ್ತೀನಿ ಕೂತ್ಕೊಳ್ಳಿ ಚಂದ್ರಪ್ಪ, ಒಂದ್ ನಿಮಿಷ ಕೂತ್ಕೊಳ್ಳಿ, ನೀವು ಒಳಗಡೆ ಬರ್ಲಿಲ್ಲ. ಈ ರಾಜ್ಯದ ಜನ ಬೈ ಗುಡ್ will 138 ಸ್ಥಾನ ಪ್ಲಸ್ 2 ಸ್ಥಾನ ಕೊಟ್ಟು ಇಲ್ಲಿ ನಮ್ಮನ್ನು ಕುಣಿಸಿದ್ದಾರೆ. ನಾವು ನಮಗೂ ನಮ್ಮ ಜವಾಬ್ದಾರಿ ಅರಿವಿದೆ. ಈಗ ವಿರೋಧ ಪಕ್ಷದ ನಾಯಕರು ಕೆಲವು ಶಾಸಕರುಗಳೆಲ್ಲ ಬಂದು ಅವರು ಒಂದು ನಿವೇದನೆ ಮಾಡಿದ್ದಾರೆ, ಬೇರೆ ಕಮಿಟಿ ಮಾಡ್ದಂಗೆ ತಾವು ಒಂದು ಅವಕಾಶ ನಮ್ಗೆ ಅಧ್ಯಕ್ಷತೆಯಲ್ಲಿ ನಮ್ಗೆ ಕೊಡಿ, ಮಿಕ್ಕಿದ ನಿಮ್ ಮೆಂಬರ್ಸ್ ಅಂತ ಕೇಳಿದ್ರು. It is not a decision which I can take it here. Definitely ಇದ್ರ ಬಗ್ಗೆ ಸಮಾಲೋಚನೆಯನ್ನ ನಾವೆಲ್ಲ ಕ್ಯಾಬಿನೆಟ್ ತೆಗೆದುಕೊಂಡೋಗಿ ಚರ್ಚೆ ಮಾಡಿ ತಿಳಿಸ್ತೀವಿ. But as on today we stand committed with our workers. ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಮುಂದಕ್ಕೆ ನಾವು ನಿಮ್ಗೆ ಆ ವಿಚಾರನ ನಾವು ತಿಳಿಸ್ತೇವೆ.
ಸರ್, ಕ್ಯಾಬಿನೆಟ್ ಕೊಟ್ಟಿದ್ದೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಉತ್ತರ ಕೊಟ್ರಲ್ಲ ಈಗ.
ಇಲ್ಲ ಇಲ್ಲ, ಉತ್ತರ ಅವ್ರು ಕೊಟ್ರು, ನಮ್ಗೇನು ಒಪ್ಪಿಗೆ ಆಗಿಲ್ಲಲ್ಲ ಉತ್ತರ.
ಆಯ್ತು ಆಯ್ತು, ಮಾತು ಮಾತು.
ಸನ್ಮಾನ್ಯ ಅಧ್ಯಕ್ಷರೇ, ನೋಡಿ, ಸರ್ಕಾರಗಳು ಬರುತ್ತೆ ಹೋಗುತ್ತೆ. ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ, 75 ವರ್ಷ ದಾಟ್ಬಿಟ್ಟಿದ್ದೀರಿ. ಯಾರು ಈ ತರದ ಕೆಲಸ ಮಾಡಿಲ್ಲ. ಯಾವ ಮುಖ್ಯಮಂತ್ರಿನೂ ಯಾವ ಕಾಂಗ್ರೆಸ್ ಅಧ್ಯಕ್ಷನೂ ಕೂಡ ಈ ತರದ ಕೆಲಸ ಮಾಡಿಲ್ಲ. ಈ ತರ ಮನೆ ಹಾಳು ಕೆಲಸ ಮಾಡಿರೋದು ಫಸ್ಟ್ ಇವರೇ. ಮನೆ ಹಾಳು ಕೆಲಸ ಇದು, ಮನೆ ಹಾಳು ಕೆಲಸ.
ಮನೆ ಉದ್ಧಾರ ಮಾಡ್ತಾ ಇದ್ದೀವಿ, ಮನೆ ಉದ್ಧಾರ ಮಾಡ್ತಾ ಇದ್ದೀವಿ.
ಸುಮ್ಮನೆ ಗಲಾಟೆ ಮಾಡ್ಲಿಕ್ಕೆ ಎಬ್ಬಿಸ್ಲಿಕ್ಕೆ ಹೇಳಿದ್ರೆ ಎಲ್ಲ ಅದೇ ರೀತಿ ಬರ್ತದೆ.
ಸರ್ಕಾರ ದುಡ್ಡು ತಗೊಂಡೋಗಿ ಇವ್ರ ಪಾರ್ಟಿ ಕೊಟ್ರೆ ಮನೆ ಹಾಳು ಕೆಲಸ ಅಲ್ವಾ?
ಆಯ್ತು, ಅದನ್ನ ರೆಕಾರ್ಡ್ ತಗೊಳ್ತಾರೆ, ಎಂತ ತಗೊಳ್ಳಿಲ್ಲ.
ಮನೆ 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 ಕಟ್ತಾ ಇದೀವಿ ನಾವು.
ಸರ್ಕಾರ ದುಡ್ಡು ತಗೊಂಡೋಗಿ, ಸರ್ಕಾರ ದುಡ್ಡು ತಗೊಂಡು ಇವ್ರ ಪಾರ್ಟಿ ಆಫೀಸ್ ಕೊಟ್ಕೊಂಡ್ರೆ ಮನೆ ಹಾಳು ಕೆಲಸ ತಾನೇ ಅದು.
ನಿಮ್ಮ ಸಾಧನೆ
ಆಯ್ತು, ಈಗ
ಮನೆ ಹಾಳು ಕೆಲಸನೇ, ಇನ್ನೇನು?
ಮನೆ ಮನೆ ಕಟ್ತಾ ಇದೀವಿ ನಾವು.
ಈಗ ನೀವು ಈ ರೀತಿ ಸುಮ್ಮನೆ ನೀವು ಕ್ಲಾರಿಫಿಕೇಶನ್ ಕೇಳೋ ಬದಲು
ನಿಮ್ ಭಾಷೆನೇ ಗೊತ್ತಿಲ್ಲ, ನಿಮ್ ವಿರೋಧ ಪಕ್ಷ ನಾಯಕರು.
ಕ್ಲಾರಿಫಿಕೇಶನ್
ಆ ರೀತಿ ಕ್ಲಾರಿಫಿಕೇಶನ್ ಆಗ್ತದಾ?
ನೋಡಿ, ಈಗಾಗಲೇ
ನಾನೇನು ಹಳ್ಳಿ ಅನ್ಕೊಂಡಿದ್ದೆ, ನನ್ಕಿನ್ನ ಹೊರಟು
ಸರ್ಕಾರ ಏನ್ ಹೇಳಿದೆ? ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡ್ತಾ ಅಂತ ಹೇಳಿದ್ದಾರೆ. ಮತ್ತೆ ಇದಕ್ಕಿಂತ ದೊಡ್ಡ ಉತ್ತರ ಹೇಗೆ ಕೊಡುದು?
ಮನೆ ಹಾಳು ಮಾಡ್ತಾ ಇದೀವಿ ಅಂತ ಹೇಳಿ
ದೊಡ್ಡ ತರನ
ರಾಜ್ಯದ
ನಾವು ಮನೆ ಕಟ್ಟೋ ಕೆಲಸ ನಾವು ಮಾಡ್ತಾ ಇದೀವಿ.
ಇದಕ್ಕಿಂತ ಜಾಸ್ತಿ ಹೇಗೆ ಬರ್ಬೇಕು ಉತ್ತರ?
ಇಲ್ಲ ಅಧ್ಯಕ್ಷ, ಮಾತಾಡ್ತೀನಿ ನಾನು ಬಿಡಿ.
ಮನೆ ಕಟ್ತಾ ಇದೀವಿ ನಾವು.
ಆಯ್ತು, ನೀವು
ಇದೇನು ಇದೇನ್ ಮುಗಿಯೋ ತರ ಕಾಣಲ್ಲ, ನೋಡಿದ್ರೆ ಮುಗಿಯೋ ತರ ಕಾಣಲ್ಲ. ಒಂದೇ ನಿಮಿಷ, ಸಾವಧಾನ ಸಾವಧಾನ ಇರ್ರಿ, ಸಾವಧಾನ ಇರ್ಲಿ. ನೋಡಿ,
ಹಾಳು ಮಾಡೋ ಕೆಲಸ ಬಿಜೆಪಿ ಮಾಡ್ತಿರೋದು ಅಧ್ಯಕ್ಷರೇ.
ನಾನು ಯಾಕೆ ಹೇಳಿದ್ದೀನಿ ಈ ಪದ,
ಎಲ್ಲಿ ಮಾರ್ರೆ?
ಅಧ್ಯಕ್ಷರೇ, ಈ ಪದ ದಾಖಲೆ ಇರ್ಲಿ,
ನಾನು ಯಾಕೆ ಹೇಳಿದ್ದೀನಿ ಈ ಪದ?
ಮೊದಲ ಪದ ತೆಗಿಲಿ
ಪದ ತೆಗೀಲಿ ಅದು.
ಈ ಪದ ತೆಗಿಬೇಡಿ.
ಅಧ್ಯಕ್ಷ,
ನಾನು
ಈ ಪದ
ಮೊದಲ ಪದ ತೆಗಿಲಿ ಅಧ್ಯಕ್ಷ.
ಸ್ವಾಮಿ, ಈ ಪದ ದಾಖಲೆ ಇರ್ಲಿ, ತೆಗೆಯೋದ್ ಬೇಡ.
ಮೊದಲು ಅವ್ರು ಹೇಳಿದಂತ ಉಪಯೋಗಿಸಿದಂತ ಅಸಂವೈಧಾನಿಕ ಪದನ ವಾಪಸ್ ತೆಗಿಬೇಕು. ಅವ್ರು ಹೇಳಿರ್ತಕ್ಕಂಥ
ದಯವಿಟ್ಟು ಇದನ್ನ ತೆಗಿಯಕ್ ಹೋಗ್ಬೇಡಿ.
ಆಯ್ತು, ನೀವು ಮೂರ್ ಜನ ನನಗೆ ಯಾಕೆ
ಪದನ ಪದದಿಂದ ತೆಗಿಸಿ.
ನಾವು ಮನೆ ಹಾಳು ಮಾಡ್ತಾ ಇದೀವಿ
ಬುದ್ಧಿ ಹೇಳ್ತೀರಿ ಮಾರ್ರೆ?
ಮೊದಲು ಬಿಜೆಪಿ
ಯಾಕೆ ಬುದ್ಧಿ ಹೇಳ್ತೀರಿ? ನೀವು ನಿಮ್ಮ ಕೆಲಸ
ಅಂತ ಅವ್ರು ಏನ್ ಹೇಳ್ತಾರಲ್ಲ,
ಶಾಸಕರು ಒಬ್ಬ
ಮಾಡಿ, ಅಲ್ಲಿ ಕೂತ್ಕೊಳ್ಳಿ,
ಡೌಟ ಇಲ್ಲ
ನಾವು ಮನೆ ಕಟ್ತಾ ಇದೀವಿ, ನೀವು ಮನೆ ಹಾಳು ಮಾಡ್ತಾ ಇದೀವಿ ಅಂತ
ಉತ್ತಮವಾದಂತ ವಿರೋಧ ಪಕ್ಷದ ನಾಯಕರು ಮಾಡ್ಕೊಳ್ಳಿ.
ಮಾತಾಡ್ಲಿ.
ಹೇಳ್ತಾರೆ.
ಈ ರೀತಿ ಅಸಂಬದ್ಧವಾಗಿ ಮಾತಾಡೋರ್ನ ನೀವು ವಿರೋಧ
ಪದ ಇರ್ಲಿ ಅಸೆಂಬ್ಲಿ.
ಅಧ್ಯಕ್ಷರೇ, ನಾನು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂತ ಹೇಳಿದ್ರೆ,
ಇಕ್ಬಾಲ್.
ನಾನು ಹೇಳಿದ್ದು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂದ್ರೆ, ಅವರ
ಮೊದಲು ಅದಕ್ಕೆ ಕ್ಷಮೆ ಕೇಳ್ರಿ ವಿರೋಧ ಪಕ್ಷದ ನಾಯಕರೇ.